She's okay, don't. ಬೈಕಲ್ಲಿ ಬಿಡುದಂತೆ ನೋಯಲ್. ಅಜ್ಜಿ ಗಟ್ಟಿ ಕುತ್ಕೊಳ್ಳಿ. ಅವಳಿಗೆ ಖುಷಿಯಾಗಿದೆ. Thanks uncle, bye bye.
हम साथ साथ है।
ಒಳಗೆ ಜನ ಇದ್ದಾರಾ? ಒಳಗೆ ಜನ ಇದ್ದಾರಾ? ಅವರ ಜಕ್ಕಲಲ್ಲಿ ಕುತ್ಕೊಂಡು ಹೋಗುದಾ ನಾವು? ಹೋಗ್ತಿದ್ದಾರೆ. ಏಯ್ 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 ಅಕ್ಕ, ಹಾಗೆಲ್ಲ ಬೈದ್ರೆ ನಿಲ್ಲುವುದಿಲ್ಲ ಅವ್ರು, ಹೆದರಿ ಓಡಿ ಹೋಗ್ತಾರೆ.
आजा मेरी गाड़ी पे बैठ जा, आजा मेरी गाड़ी पे बैठ जा.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಇವತ್ತು ಮಮ್ಮಿಯನ್ನು ನಾನು ರೂಟೀನ್ ಚೆಕಪ್ಗೆ ಕೊಂಡೋಗ್ತಿದ್ದೇನೆ ಆಯಿತಾ. ನಾನು ಬಂದದೇ ಇದಕ್ಕೆ, ಮಮ್ಮಿ ಡ್ಯಾಡಿಯ ಚೆಕಪ್ಗೋಸ್ಕರ. ಸೊ ಇವತ್ತು ಮಮ್ಮಿಯನ್ನು ಕೊಂಡೋಗ್ತಾ ಇದ್ದೇನೆ. ಬೆಳಿಗ್ಗೆ ನಾವಿಬ್ಬರೇ ಹೊರಟಿದ್ದೇವೆ. ಕೆಲವು ಗಾಡಿಗಳಲ್ಲಿ ಕೂತಿದ್ದೇನೆ ಆಯಿತಾ, ಆದರೆ ರಿಕ್ಷಾದಲ್ಲಿ ಕೂತಾಗ ಬರುವ ಈ ಪೀಸ್ ಆಫ್ ಮೈಂಡ್ ಉಂಟಲ್ಲ, ಯಾವ ಗಾಡಿಯಲ್ಲಿ ಸಹ ಇಲ್ಲ. ಒಂದು ಡಿಫ್ರೆಂಟ್ ಲೆವೆಲ್ ಖುಷಿ. ಖುಷಿ ಯಾಕಂದರೆ ಮಂಡೆಯಲ್ಲಿ ಸಾವಿರ ಟೆನ್ಷನ್ ಇರ್ತದಲ್ಲ, ಮನುಷ್ಯರಾಗಿ ಹುಟ್ಟಿದವರಿಗೆ ಸಾವಿರ ಟೆನ್ಷನ್ ಇರ್ತದೆ. ಆ ಟೆನ್ಷನ್ ಎಲ್ಲ ಗಾಳಿಯಲ್ಲಿ ಹೋದಾಗ ಆಗ್ತದೆ ರಿಕ್ಷಾದಲ್ಲಿ ಹೋಗುವಾಗ, ಅಷ್ಟು ಖುಷಿ ಆಗ್ತದೆ. ಪೀಸ್ ಆಫ್ ಮೈಂಡ್ ಅಂತೇಳಿ ಹೇಳ್ತಾರಲ್ಲ ಇಂಗ್ಲೀಷಲ್ಲಿ, ಅದು ಸಿಗ್ತದೆ ನನಗೆ ರಿಕ್ಷಾದಲ್ಲಿ ಹೋಗುವಾಗ. ಎಂತದ Mrs.Kunder, ಗಾಡಿ ತರಲಿಲ್ಲ ಕೇಳ್ತೀರಾ? ಗಾಡಿ ಇದಕ್ಕೆ ತರಲಿಲ್ಲ ಮಾರೆ, ನನಗೆ ಗೊತ್ತಿತ್ತು, 100% ಶೂರ್ ಇತ್ತು. ಇಲ್ಲಿ ಅಂತೂ ಟ್ರಾಫಿಕ್ ಇದ್ದೇ ಇರ್ತದೆ ಕಂಕನಾಡಿ ಬೈಪಾಸ್ ರೋಡಲ್ಲಿ, ಅದಕ್ಕೆ ನಾನು ಗಾಡಿ ತರಲಿಲ್ಲ. ಮಂಗಳೂರಲ್ಲಿ ಈಗ ರೋಡೆಲ್ಲ ತುಂಬ ಸಪುರಾಗಿದೆ, ಗಾಡಿಗಳು ಜಾಸ್ತಿ ಆಗಿದೆ, ಅದಕ್ಕೆ ಎಲ್ಲ ಕಡೆ ನೋಡಿದರೆ ಬ್ಲಾಕ್. ನಾನು ಮತ್ತು ಮಮ್ಮಿ ಚೆಕಪ್ಗೆ ಫಾದರ್ ಮುಲ್ಲರ್ಸ್ಗೆ ಬಂದಿದ್ದೇವೆ ಆಯಿತಾ. ಈ ಹಾಸ್ಪಿಟಲ್ ಅಂತೂ ಹೇಳುದೇ ಬೇಡ, ಬಡವರ ಬಂಧು ಅಂತೇಳಿ ಹೇಳ್ಬೋದು. ಚಾರಿಟೇಬಲ್ ಹಾಸ್ಪಿಟಲ್ ಆದ ಕಾರಣ ತುಂಬ ಜನರು ಬರ್ತಾರೆ ಇಲ್ಲಿಯ ಚಿಕಿತ್ಸೆಗೋಸ್ಕರ. ಒಬ್ಬೊಬ್ಬರನ್ನು ಇಲ್ಲಿ ನೋವಲ್ಲಿ ನೋಡುವಾಗಂತೂ ನಾವು ಲೈಫಲ್ಲಿ ಎಷ್ಟು ಅದೃಷ್ಟವಂತರು ಅಂತೇಳಿ ಆಗ್ತದೆ. ಹಣ ಇರಲಿ ಇರದೇ ಇರಲಿ, ಲೈಫಲ್ಲಿ ಒಳ್ಳೆ ಹೆಲ್ತ್ ಕೊಟ್ಟಿದ್ದಾರಲ್ಲ ದೇವರು, ಅದಕ್ಕೆ ಯಾವತ್ತೂ ಸ್ತೋತ್ರ ಹೇಳಬೇಕಷ್ಟೇ. ಮಮ್ಮಿದು ಚೆಕಪ್ ಆಯಿತು, ಇನ್ನು 2 ತಾಸು ಬಿಟ್ಟು ಬರಲಿಕ್ಕೆ ಹೇಳಿದ್ದಾರೆ. ಸೊ ನಾವು ಮನೆಗೆ ಹೋಗ್ತಿದ್ದೇವೆ ಊಟ ಮಾಡಲಿಕ್ಕೆ. ಒಂದು ಖುಷಿ ಆದದ್ದು ಎಂತ ಗೊತ್ತುಂಟಾ, ಇಲ್ಲಿ ಬೈಪಾಸ್ ರೋಡಲ್ಲಿ ಒಂದು ಆ್ಯಂಬುಲೆನ್ಸ್ ಬರ್ತಾ ಹೋಗ್ತಾ ಇರ್ತದೆ, ಯಾಕಂದರೆ ತುಂಬ ಹಾಸ್ಪಿಟಲ್ಸ್ ಉಂಟಲ್ಲ. ಆದರೆ ಎಲ್ಲ ಸಹ ಒಳ್ಳೆ ರೀತಿಯಲ್ಲಿ ದಾರಿ ಮಾಡಿ ಕೊಟ್ಟರು. ಎಲ್ಲದಕ್ಕಿಂತ ಮೇನ್ ಮನುಷ್ಯತ್ವ ಅಲ್ಲ. ಊಟ ಮಾಡಲಿಕ್ಕೆ ಮನೆಗೆ ಬಂದೆವು, ಯಾಕಂದರೆ ಅಜ್ಜಮ್ಮ ಸಹ ಇದ್ದಾರಲ್ಲ ಮನೆಯಲ್ಲಿ, ಮತ್ತೆ ನಂದು ಅಜ್ಜಿ ಸಹ ಇದ್ದಾಳೆ ಕಿಯಾರ, ಊಟಕ್ಕೆ ಕಾಯ್ತಾ ಇರ್ತಾಳೆ. ಅದರಿಂದಾಗಿ ನಾವು ಮನೆಗೆ ಬಂದೆವು ಊಟ ಮಾಡಿ ಹೋಗುವ ಅಂತಿಲ್ಲ. ಅಲ್ಲಿ ಕ್ಯಾಂಟೀನ್ಸ್ ಉಂಟಾಯ್ತಾ ಫಾದರ್ ಮುಲ್ಲರ್ಸಲ್ಲಿ, ಅಲ್ಲಿ ಊಟ ಮಾಡೋರು ತುಂಬ ಜನ ಇದ್ದಾರೆ. ನನ್ನ ಮಮ್ಮಿ ಡ್ಯಾಡಿ ಹೋದರೆ ಅಂತೂ ಅಲ್ಲೇ ಊಟ ಮಾಡೋದು, ಹೋಗುದು ಬರುದು ಕಿರಿಕಿರಿ ಅಲ್ಲ. ಅಲ್ಲೇ ಊಟ ಮಾಡಿ ಅಲ್ಲೇ 2 ತಾಸು ಹೇಗೆ ಸಹ ಆಚೆ ಈಚೆ ಹೋಗುವಾಗ ಆಗ್ತದೆ. ನಾನಿದ್ದ ಕಾರಣ ನಾ ಹೇಳಿದೆ ಒಮ್ಮೆ ಹೋಗುವ, ಮನೆಗೆ ಹೋಗುವ, ಮನೆಯಲ್ಲಿ ಆರಾಮ್ಸೆ ಕುತ್ಕೊಂಡು ಊಟ ಮಾಡಿ 2 ತಾಸು ಆದ ಮೇಲೆ ಬರುವ ಅಂತೇಳಿ. ಅದಕ್ಕೆ ಮನೆಗೆ ಬಂದೆವು. ಇನ್ನು ಊಟ ಎಲ್ಲ ಆಗಿ ವಾಪಸ್ ಟೆಸ್ಟಿಂಗ್ಗೆ ಹೋಗ್ಲಿಕ್ಕುಂಟು.
ಮಳೆ ಇಲ್ಲದ್ರೆ ಊರಲ್ಲಿ ಶೆಕೆ ಶೆಕೆ. ನೋಡಿ ಶೆಕೆಗೆ ನೋಡಿ, ಇಲ್ಲಿ ಸೆಂಟರ್ ಶಾಕ್ ಆಗಿ ನಿಂತಿದೆ ಕೂದಲು. ಕಳೆಗೆ ಬಿಡುವ ಸ್ಕೋಪೇ ಇಲ್ಲ. ನಂಗಂತೂ ತುಂಬ ಶೆಕೆ ಆಗುದು. ಅದರಿಂದಾಗಿ ಮೇಲೆ ಇಂಟ್ಯಾಕ್ಟ್ ಆಗಿ ಇಟ್ಟಿದ್ದೇನೆ. ಇರುವುದೇ ನಾಲ್ಕು, ಅದನ್ನಾದ್ರೂ ಸ್ವಲ್ಪ ಒಳ್ಳೆಯಲ್ಲಿ ಉಳಿತಾಯ ಮಾಡುವ ಅಂತೇಳಿ ಮೇಲೆ ಕಟ್ಟಿಟ್ಟಿದ್ದೇನೆ. ಕಿಯಾ, ಖಾಲಿ ರಿಕ್ಷಾ ಬಂದ್ರೆ ಹೀಗೆ ನಿಲ್ಲಿಸ್ಬೇಕು ಆಯ್ತಾ? ರಿಕ್ಷಾ ಬಂದ್ರೆ ನಿಲ್ಲಿಸು, ಓಕೆ? ಬಂತ? ಯಾರು ನರಮನಿ ಇಲ್ಲ ಮಾರೆ, ಒಂದು ರಿಕ್ಷಾ ಇಲ್ಲ ಇಲ್ಲಿ. ಹೋಗುವ ಮನೆಗೆಲ್ಲ ಮಾರೆ, ಹೋಗ್ಲಿಕ್ಕುಂಟು. ಎಲ್ಲ ಊಟ ಮಾಡ್ಲಿಕ್ಕೆ ಹೋಗಿದ್ದಾರೆ ಏನೋ. ಸೈಡ್ ಬನ್ನಿ ನೋಡು ಇಬ್ಬರು ಸಹ. ಹಾ, ಬಂತು ಬಂತು ಕಿಯಾ, ನಿಲ್ಲಿಸು, ಕೈ ಹಾಕು, ಎದುರು ಹೋಗ್ಬೇಡ. ಓ ಅಕ್ಕ, ಸ್ಟಾಪ್ ಸ್ಟಾಪ್ ಹೇಳು. ಏ, ಒಳಗೆ ಜನ ಇದ್ದಾರಾ? ಒಳಗೆ ಜನ ಇದ್ದಾರಾ? ಅವರ ಜಕ್ಕಲಲ್ಲಿ ಕುತ್ಕೊಂಡು ಹೋಗುದಾ ನಾವು? ಖಾಲಿ ಇರ್ಬೇಕು ರಿಕ್ಷಾ, ಟಾಪ್ ಅಲ್ಲಿ ಕುತ್ಕೊಳ್ಳುದು ಅವರ ರಿಕ್ಷಾದು. ಎಂತ ಬಿಸಿ ಮಾರೆ. ಆ, ಇಲ್ಲೊಂದು ಬಂತು. ಉಂತ್ಲೆ ಮಾರೆ, ಉಂತ್ಲೆ ಮಾರೆ, ಉಂತ್ಲೆ ಮಾರೆ. ಅವರು ನೆಗಡಿಕೊಂಡು ಹೋಗ್ತಿದ್ದಾರೆ. ಏಯ್ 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 ಅಕ್ಕ, ಹಾಗೆಲ್ಲ ಬೈದ್ರೆ ನಿಲ್ಲುದಿಲ್ಲ ಅವ್ರು, ಹೆದರಿ ಓಡಿ ಹೋಗ್ತಾರೆ. ಟ್ರಕ್ ಎಲ್ಲ ಬೇಡ ಮಾರೆ, ಇದೆಯೋ ಖಾಲಿ ರಿಕ್ಷಾ. ಫಾದರ್ ಮುಲ್ಲಸ್ ಹೇಳು, ಫಾದರ್ ಮುಲ್ಲಸ್. ಹೋಗು ಹೋಗು. ಸನ್ಬರ್ನ್ ಆಗ್ತದಾ? ಯಾರ ಯಾರಿಗ ಬಾಯಿ? ಏ, ಕಿಯಾರ. ಎಂತ ಚಿತ್ತಿ ಬಿಲಿ, ಚಿತ್ತಿ ಬಿಲಿ.
ರಿಕ್ಷಾ ತುಂಬಾ ಲೇಟ್ ಬರುದು, ಅದಕ್ಕೆ ನಾನು ಹಾಯ್ ನಾನು ಲೇಟ್ ಅಕ್ಕ ಬರಲ್ಲವ, ತುಂಬಾ ಲೇಟ್ ಬರುದು ಅವನಿಗೆ.
ಯಾರು ಸಹ ರಿಕ್ಷಾದವ್ರು ನಿಲ್ಲಿಲ್ಲ ಅಲ್ಲ, ಅದಕ್ಕೆ ಅವ್ರು ಬೈಯೋದು.
ಬಸ್ ಬರ್ತು, ಬಸ್ ಬರ್ತು, ಬಸ್ ಬರ್ತು, ಸೀದಾ ಹೋಗುದು.
ಅವರೆಲ್ಲ ಊಟ ಮಾಡ್ಲಿಕ್ಕೆ ಹೋಗುದು. ಅವ್ರು ಊಟ ಮಾಡ್ಲಿಕ್ಕೆ ಹೋಗುವಾಗ ನಿಲ್ಲುದಿಲ್ಲ ಅವರು, ಆಯ್ತಾ?
ಇಲ್ಲ, ಇದಕ್ಕೆ ಬೇಡ.
ನೀವು ಊಟ ಮಾಡಿ ಬಂದದಲ್ಲ ಈಗ, ಅವರಿಗೆ ಗಾಳಿ ಹೊಕ್ಕಿದ ಹಾಗೆ ಆಗಿದೆ.
ಹೌದು.
Wait, wait, wait. Bye bye. Bye bye.
ಏಮ್ಮ.
Bye
ದುಬೈಯಲ್ಲೆಲ್ಲ ಆಂಬ್ಯುಲೆನ್ಸಿಗೆ ಯಾರು ಸಹ ದಾರಿ ಕೊಡದಿರೋದ್ರೆ ಎಲ್ಲರಿಗೆ ಫೈನ್ ಉಂಟಾಯ್ತಾ. ಆದರೆ ಇಲ್ಲಿ ಏನು ಸಿಸ್ಟಮ್ ಇಲ್ಲದೆ ಜನರು ಇಷ್ಟು ಒಳ್ಳೆಯಾಗಿ ದಾರಿ ಕೊಡ್ತಿದ್ದಾರಲ್ಲ, ತುಂಬ ಖುಷಿ ಆಯಿತು ಈ ಸರ್ತಿ ನೋಡಿ. ಇಲ್ಲಿ ಅಲ್ಲಿಂದ ಸೀಳಿಬೋದಾ? ಅವಳಿಗೆ ಕೊಟ್ಟು ಬಿಡಿ, ಖುಷಿ ಆಗ್ತದೆ. Welcome ಹೇಳ, welcome ಹೇಳು, ಬಾಯ್ ಹೇಳು. ಅವ್ರು ನಿಲ್ಲುದಿಲ್ಲ, ಅವ್ರು ಹೋದ್ರು. ಕಿಯಾರ ಸಿಕ್ಸ್ ಪ್ಲೀಸ್. ಅಮ್ಮಮ್ಮ ಬರ್ತಾರೆ ಅವಳು.
Same, you are wearing same chappal.
ಹೌದು ಮಗ, ನನ್ನ ಚಪ್ಪಲ್ ಬಿಡು ಮಗ, ಈಗ ಚೆಕಪ್ಗೆ ಬಂದದಲ್ಲ.
ಹೇಗೆ ತಾನೆ ತಮ್ಮ ಅಮ್ಮ ಸ್ಪೋರ್ಟ್ಸ್ ಅಲ್ಲಿ?
ನಿನ್ನೆ ಬಿದ್ದದು ಮಗ ಪೆಲಕಾಯಾಗಿ.
ನಾವು ಮಾಂಸ ತೆಗಿತೇನೆ.
ಮಾಂಸ ಎಂತ ತೆಗೆಯುವುದು?
ಮಾಡ್ತೇನೆ ನಾನು, ಮೆತ್ತನೆ ಆಂಟಿ.
ನನ್ನ ಮಿಸ್ಟೇಕ್ ಅಲ್ಲ ಅದು, by mistake.
He said sorry. I said no sorry. You go to class.
Class ಅದು ground.
Of the dark room.
ಹಾಂ, ಇದು ಟೀಚರ್ದು ಡೈಲಾಗ.
I light off.
Relax relax. ನೀರು ಶರ್ಬತ್ ಕೋಳಿ ಸೋಡ ಬೇಕಾ? ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ ಕಿಯಾರ, ಅಲ್ಲಿ ಹೋಗ್ಬೇಡ. She's okay, don't. ನನ್ನ ಮಮ್ಮಿ ಅಂತೂ ಹೈ ಡಯಾಬಿಟಿಕ್. ಅವರು ಆ್ಯಕ್ಚುಲಿ ಲೋ ಡೋಸೇಜ್ ಮದ್ದು ತಗೊಳ್ತಿದ್ದದು. ಅದಕ್ಕೆ ಮೆಡಿಸಿನ್ ಚೇಂಜ್ ಮಾಡಿ ಅದಕ್ಕೆ ಅವರ ಚೆಕಪ್ ಮಾಡ್ತಾ ಇದ್ದಾರೆ. ಕಿಯಾರ ಹೋಗಿದ್ದಾಳೆ ಮಮ್ಮಿಯನ್ನು ನೋಡಲಿಕ್ಕೆ. ಅವಳು ಡಾಕ್ಟರ್ ಹತ್ರ ಹೋಗಿ ಕೇಳಿದ್ದು, ನನ್ನ ಅಮ್ಮಮ್ಮ ಹೇಗಿದ್ದಾರೆ ಅಂತೆಲ್ಲ. ಅದಕ್ಕೆ ಪಾಪ ಅವ್ರಿಗೆ ಬೇಜಾರಾಗಿ ಅವಳನ್ನು ಕೊಂಡೋದ್ರು ಒಳಗೆ. ಹೇಗಿದ್ದಾರೆ ಅಮ್ಮಮ್ಮ?
ನಾನು ನೋಡಿದೆ ಒಮ್ಮೆ ಮತ್ತೆ.
ಎಷ್ಟು ನುಸಿ ಕಚ್ಚಿದೆ ನೋಡಿ, ಇಡೀ ಕಾಲು ಬಾತಿದೆ ಅವಳು ಫುಲ್.
ಅಮ್ಮ ಮೆಲ್ಲ ಮಮ್ಮ.
ಎಲ್ಲ ಫಾರಿನಿಂದ ಬಂದ ಮಕ್ಕಳದಿದೆ ಹಣೆ ಬರ.
ಮೆಲ್ಲ ಮಮ್ಮ ನೋಡಿ.
ಎಂತ ತಿನ್ನೋದು? ರಾಗಿ ಮಾಲ್ಟ?
ಯಪ್ಪಾ, ಗೊಂಕಾಗಿ ಕಾಣ್ತಾರೆ ಮಮ್ಮ ಮಗು.
ಗೊಂಗಾಗಿ ಪಾಪ ಮಾರೆ, ಅದು ಎಂಜಾಯ್ ಮಾಡ್ತಾ ತಿಂತ ಉಂಟು. ಅದು ಬಿಡಿ, ನಾ ಕಾಲ್ದ ಅವಸ್ಥೆ ಎಂತ ಮಗ ಇದು? ಶ್ಯೇ. ಕಿಯಾರನ ಪ್ರೀತಿ ನೋಡಿ ತುಂಬ ಖುಷಿ ಆಯಿತು. ಗಡಿ ಗಡಿ ಹೋಗಿ ಅವಳ ಅಮ್ಮಮ್ಮನ್ನು ನೋಡ್ತಾ ಬರ್ತಾ ಇದ್ಲು. ಒಂದು ಟೆನ್ಷನ್ ಅವಳಿಗೆ ಸಹ, ಎಂತ ಮಾಡ್ತಿದ್ದಾರೆ ನನ್ನ ಅಮ್ಮಮ್ಮ ಜೊತೆ ಅಂತೇಳಿ. ನೀವು ಸಹ ಡಯಾಬಿಟಿಕ್ ಆದ್ರೆ ಇಯರ್ಲಿ ಒಮ್ಮೆ ಡಾಕ್ಟರ್ ಸಿಕ್ಕಿ ಮೆಡಿಸಿನ್ಸ್ ಎಲ್ಲ ಚೆಕ್ ಮಾಡಿಸಿ ಆಯ್ತಾ. ಡೋಸೇಜ್ ಮಿನಿ ಜಾಸ್ತಿ ಕಮ್ಮಿ ಬೇಕಿದ್ರೆ ನೋಡಿಕೊಳ್ಳಿ, ಯಾಕಂದರೆ ಇದು ತುಂಬಾ ಇಂಪಾರ್ಟೆಂಟ್. ಹೈ ಡಯಾಬಿಟೀಸಿಂದಾಗಿ ತುಂಬ ಆರ್ಗನ್ಸ್ಗೆಲ್ಲ ಎಫೆಕ್ಟ್ ಆಗ್ತದೆ. ಫಸ್ಟಿಗೆ ಎಫೆಕ್ಟ್ ಆಗೋದು ಕಣ್ಣು ಹಾಗೂ ಕಿವಿ. ನನ್ನ ಮಮ್ಮಿದು ಅದೇ ಆದದ್ದು, ಕಣ್ಣು ಹಾಗೂ ಕಿವಿದು ನರಗಳು ವೀಕ್ ಆಗಿದೆ ಅಂತ ಹೇಳಿದ್ರು. ಮಮ್ಮಿಯ ಮದ್ದೆಲ್ಲ ಚೇಂಜ್ ಮಾಡಿದ್ರು. ಈಗ 15 ಡೇಸ್ ನಂತರ ಅವರು ಪುನಃ ಬರಬೇಕು ಚೆಕಪ್ಗೆ. ಸಂಡೆಗೆ ನಮ್ಮ ಸುಗ್ಗಿ ಹಬ್ಬ ಇತ್ತಲ್ಲ, ಸರ್ವಿಸಲ್ಲಿ ಆದ ನಂತರ ಏಲಂ ಇರ್ತದೆ ಆಯ್ತಾ. ಎಲ್ಲ ವಸ್ತುಗಳು ಸಭಿಕರು ತಂದಿರ್ತಾರೆ, ಅದನ್ನು ಏಲಂ ಮಾಡ್ತಾರೆ. ಏಲಮಿಂದ ಬಂದ ಹಣವನ್ನೆಲ್ಲ ಚರ್ಚಿಗೆ ಉಪಯೋಗಿಸ್ತಾರೆ ಆಯ್ತಾ. ನನ್ನ ಗಂಡ ಏಲಮಲ್ಲಿ ಅವರು ಭಾಗವಹಿಸಿದ್ರು. ಅದ್ರಲ್ಲಿ ಎಂತೆಲ್ಲ ತಕೊಂಡ್ರು ನಾನು ನಿಮಗೆ ಹೇಳ್ತೇನೆ ಆಯ್ತಾ. ಫ್ರೂಟ್ ಪ್ಲೇಟ್ ತಕೊಂಡ್ರೆ ಆಯ್ತಾ. ಇದರಲ್ಲಿ ತುಂಬ ಡಿಫ್ರೆಂಟ್ ಟೈಪ್ದು ಫ್ರೂಟ್ಸ್ ಉಂಟು. ಅದರಲ್ಲಿ ನನ್ನ ಫೇವ್ರೆಟ್ ಸೀತಾಫಲ ಸಹ ಉಂಟು. ಇದರ ಜೊತೆ ಡಾರ್ಕ್ ಫ್ಯಾಂಟಸಿ ಒಂದು ಚಾಕ್ಲೇಟ್ ತಕೊಂಡ್ರು, ಚಾಕ್ಲೇಟ್ ಬಿಸ್ಕೆಟ್.
ಮತ್ತೆ ಬೌಲ್ಸ್ ತಗೊಂಡ್ರು ಆಯ್ತಾ, ಕಲರ್ ಕಲರ್ ಇರುವ ಬೌಲ್ಸ್, 4 ಬೌಲ್ಸ್ ತಗೊಂಡ್ರು. ಹೆವಿ ಇಲ್ಲ, ತುಂಬ ಲೈಟ್ ಉಂಟು ಹಾಗೂ ಒಳ್ಳೆ ಪ್ಲೇನ್ ಕಲರ್ಸ್ ಆಯ್ತಾ, ಮನೆಗೆ ಉಪಯೋಗ ಆಗುವ ವಸ್ತುಗಳೇ ಇದು. GRB ತುಪ್ಪ ತಗೊಂಡ್ರು. ಮತ್ತು ಇದರ ಜೊತೆ ಬೆಲ್ಲ ಹುಡಿ ಇದು 2 ಪ್ಯಾಕೆಟ್. ಮತ್ತು ಇದು ರಾಗಿ ದೋಸೆ ರೋಟಿ ಮಿಕ್ಸ್ ಅಂತೇಳಿ, ಇದು ನಾನು ಟ್ರೈ ಮಾಡಲಿಲ್ಲ, ಅವ್ರು ತಗೊಂಡ್ರು ಏಲಮಲ್ಲಿ, ನೋಡುವ. ಮತ್ತು ಇದು ಬ್ರೌನ್ ಶುಗರ್, ಹೆಲ್ದಿ ಶುಗರ್ ಅಂತೇಳಿ ಹೇಳ್ತಾರೆ. ಸೊ ಇದೊಂದು ತಗೊಂಡ್ರು. ಸೊ ಇದೆಲ್ಲ ಏಲಮಲ್ಲಿ ತಗೊಂಡದ್ದು. ನನ್ನ ಅಜ್ಜಮ್ಮನ ತಂಗಿ ಬಂದಾರ ಆಯ್ತಾ, ಇವರು 89 ಇಯರ್ಸ್, ನನ್ನ ಅಜ್ಜಮ್ಮ 93 ಇಯರ್ಸ್. ಚಿಕ್ಕ ಪ್ರಾಯದಲ್ಲಿ ಇರುವಾಗ ನಮ್ಮ ಅಕ್ಕ ತಂಗಿ ಇರಲಿ, ಅಣ್ಣ ತಮ್ಮ ಇರಲಿ, ನಾವೇ ಹೋಗಿ ನೋಡಿಕೊಳ್ಬೋದು. ಆದರೆ ಒಂದು ಪ್ರಾಯ ಆದ ಮೇಲೆ ನಮಗೆ ಹೋಗ್ಲಿಕ್ಕೆ ಕಷ್ಟ ಆಗ್ತದಲ್ಲ, ಆಗ ಯಾರ್ದಾದ್ರೂ ಒಂದು ಸಪೋರ್ಟ್ ಬೇಕಿರ್ತದೆ. ಇಚ್ಛೆ ಇರ್ತದೆ ಅವರನ್ನು ಸಿಕ್ಕಲಿಕ್ಕೆ, ಆದರೆ ಸಪೋರ್ಟ್ ಬೇಕಿರ್ತದೆ, ಯಾಕಂದರೆ ಬಲ ಕಮ್ಮಿ ಆಗಿರ್ತದೆ ಅವರು ನಮ್ಮ ಅಕ್ಕ ತಂಗಿಯನ್ನು ಹೋಗಿ ಸಿಕ್ಕಲಿಕ್ಕೆ. ನನ್ನ ಅಜ್ಜಿ ಲ್ಯಾಂಡ್ ಆದ ದಿನವೇ ತುಂಬ ಅಂದರೆ ತುಂಬ ಬಯಸ್ತಿದ್ರು ಆಯ್ತಾ, ನನ್ನ ತಂಗಿಯನ್ನು ಸಿಗಬೇಕು, ತಂಗಿಯನ್ನು ಸಿಗಬೇಕು ಅಂತೇಳಿ ತುಂಬ ಮಿಸ್ ಮಾಡ್ತಿದ್ರು ಅವರ ತಂಗಿಯನ್ನು. ಅದಕ್ಕೆ ನನ್ನ ಅಂಕಲ್ ಹೋಗಿ ಅವರ ತಂಗಿಯನ್ನು ಕರ್ಕೊಂಡು ಬಂದ್ರಾಯ್ತಾ ಮನೆಯಿಂದ. ಆ ಒಂದು ಮೂಮೆಂಟ್ ನನ್ನ ಅಜ್ಜಮ್ಮ ಅವರ ತಂಗಿಯನ್ನು ಸಿಕ್ಕಿದಾಗ ಅದಂತೂ ಪ್ರೈಸ್ಲೆಸ್. ನೋಡಿ ಇಬ್ಬರ ಕಣ್ಣಲ್ಲಿ ಅಂತೂ ನೀರು ತುಂಬಿ ಬಂತು. ಇವರು ಖಾಲಿ ಅಲ್ಲ, ಯಾರು ಸಹ ನಮಗೆ ಪ್ರಾಯ ಹೋದಾಗ ನಮ್ಮ ಮಕ್ಕಳೇ ಬಲ ಅಲ್ಲ, ನಮ್ಮ ಫೀಲಿಂಗ್ಸ್ ಅನ್ನು ನಮ್ಮ ಮಕ್ಕಳೇ ಅರ್ಥ ಮಾಡುದು, ಅದೇ ಒಂದು ದೊಡ್ಡ ಬ್ಲೆಸ್ಸಿಂಗ್. ನಾಯಲ್ ಬೈಕಲ್ಲಿ ಬಿಡ್ತಾರಂತೆ ಅಜ್ಜಿಯನ್ನು. ಬೈಕಲ್ಲಿ ಬಿಡುದಂತೆ ನಾಯಲ್. ಅಜ್ಜಿ ಗಟ್ಟಿ ಕುತ್ಕೊಳ್ಳಿ. ಮುಂಚಿನವರ ಹೆಲ್ತ್ ಸೀಕ್ರೆಟ್ ಇದೇ, ನಡೀತಾ ಇದ್ರು ಅದೇ ಅವರ ಹೆಲ್ತ್ ಸೀಕ್ರೆಟ್. ಇಷ್ಟು ವರ್ಷದಲ್ಲಿ ಸಹ ಒಳ್ಳೆ ಹೆಲ್ದಿಯಾಗಿ ಇರ್ಲಿಕ್ಕೆ ಇದೇ ಕಾರಣ. ಅಜ್ಜಮ್ಮ ನಮ್ಮ ಮನೆ ಹಿಂದೆ ಇರುವುದು. ನನ್ನ ಗಂಡ ಹೇಳಿದ್ರು ಡ್ರಾಪ್ ಮಾಡ್ತೇನಂತೇಳಿ, ಬೇಡ ಬೇಡ ಬೇಡ, ಇಲ್ಲೇ ಅಲ್ಲ ಮನೆ, ನಾನು ನಡೆದುಕೊಂಡೇ ಹೋಗ್ತೇನೆ ಅಂತ ಹೇಳಿದ್ರು. ಈ ಆತ್ಮವಿಶ್ವಾಸ ನಂಗೆ ಈ ಪ್ರಾಯದಲ್ಲೇ ಇಲ್ಲ. 500 ಮೀಟರ್ ನಡೆಯುವಾಗಲೇ ಕೈ ಕಾಲು ನೋವು ಆಗ್ತದೆ. ಈ ಏಜಲ್ಲಿ ನಮ್ಮ ಅಜ್ಜಿಗಳಿಗಿರುವ ಆತ್ಮವಿಶ್ವಾಸ ಅಂತೂ ಮೆಚ್ಚಬೇಕಾದದ್ದು, ಹ್ಯಾಟ್ಸ್ ಆಫ್ ಅಂತೇಳಿ ಹೇಳ್ಬೋದು. ಯಾರಿಗಂತೂ ನನ್ನ ಅಜ್ಜಿ ಅಂದ್ರೆ ತುಂಬಾನೇ ಇಷ್ಟ, ಅವಳಿಗೆ ಕೊಂಡಾಟ ಆಗುದು ನನ್ನ ಅಜ್ಜಮ್ಮನ್ನು ನೋಡುವಾಗ. ಅವರು ಎದ್ರೆ ಸಾಕು, ಅವರ ಕೋಲುಕ್ಕಿಂತ ಬೇಗ ಇವಳು ಮುಟ್ತಾಳೆ ಅಜ್ಜಿಯ ಕೈ ಹಿಡಿದು ಅವರನ್ನು ನಡೆಸಲಿಕ್ಕೆ. ಮಕ್ಕಳ ಒಂದೊಂದು ಫೇಸ್ ನೋಡುವಾಗಂತೂ ತುಂಬಾ ಖುಷಿ ಆಗ್ತದೆ. ಪ್ರಾಯ ಹೋಗುವಾಗ ಇದೇ ಅಲ್ಲ ಬೇಕಿರುವುದು, ಮಕ್ಕಳ ಹಾಗೂ ಮೊಮ್ಮಕ್ಕಳ ಪ್ರೀತಿ. ಸರಿ ಕಚ್ಚಿದೆ ಉಮ್ಮಿಲಿ ಇವಳಿಗೆ, ಒಟ್ರಾಸಿ ಕಚ್ಚಿದೆ ಎಲ್ಲ ಕಡೆ, ಬಿಡಲಿಲ್ಲ, ಕಚ್ಚಿ ಕಚ್ಚಿ ಹಾಕಿದೆ ಮಗ ನಿನ್ನನ್ನು. ಎಂಥ ಅವಸ್ಥೆ ಇದು. ಅದು ಮದ್ದು ತೋರಿಸಿ ಯಾವುದು ಇರುದು. ಇದು ನುಸಿ ಬರದಾಗಿ ವಿನಕ. ಇದು ಎಂತ ಗೊತ್ತುಂಟ, ಈಗ ಇವಳ್ದು ನುಸಿ ಬಂದು ಕಚ್ಚಿ ಹೋಗಿದೆ, ಈಗ ಎಂತ ಮಾಡ್ಲಿಕ್ಕೆ ಆಗುಲ್ಲ. ಅದು ನುಸಿ ಬರದಾಗೆ ಹಾಕ್ಲಿಕ್ಕೆ.
ಹಾಂ, ಒಟ್ರಾಸಿ ಜೋರುಂಟು ಮಾರ್ರೆ ದುಮ್ಮಿಲು. ಎಂತ ಮಗ, ಪುಚ್ಚೆ ಹೋಯ್ತು ನಿನ್ನ ಬೊಬ್ಬೆಗೆ ಹೋಯ್ತು. ಇವಳು ಮತ್ತೆ ಇಷ್ಟು ಜೋರಲ್ಲಿ ಕಿರ್ಚಿದ್ಲು, ಪಾಪ ಅವನಿಗೆ ಶಾಕ್ ಆಗಿ ಓಡಿ ಹೋದ. ಇವತ್ತು ನನ್ನ ಅಕ್ಕ ಹಾಗೂ ಅವಳ ಮಗಳು ಇಬ್ಬರು ಸಹ ಬಂದರೆ ಬೊಂಬೈಯಿಂದ. ಇವರೆಲ್ಲ ಯಾಕೆ ಬಂದದ್ದು ನಾನು ಬೇಗನೆ ನಿಮಗೆ ಹೇಳ್ತೇನೆ.
ಬರ್ಡೇಗೆ ಗಿಫ್ಟ್ ತಂದೆ ಹೇಳಿ ತರುವ ಐಟಮ್ ಮಾರಾಯ, ಅರ್ಧ ಸೂಟ್ ಕೇಸಲ್ಲಿ ಇದೇ ಹೋಗ್ತದೆ. ಎಂತ ಇದು? ನೀನು ಒಂದು ಮಾಡಿ, ಇಲ್ಲಿ ಸ್ಟಾಲ್ ಹಾಕಿ ಕೂತ್ಕೋದು. ಇದು ಬಾಂಬೆಯಿಂದ ಎಂತ ತಂದಿದ್ದಾಳೆ ನೋಡಿ ಫ್ರೆಂಡ್ಸ್. ಬಾಂಬೆಯಿಂದ ಕ್ಯಾರನ್ ಎಂತ ತಂದಿದ್ದಾಳೆ ನಮ್ಗೆಲ್ಲರಿಗೆ ಗಿಫ್ಟ್. ಇವತ್ತು ಅಂಗಡಿ ಹಾಕ್ತಿದ್ದಾಳೆ ಇಲ್ಲಿ ಎದುರಲ್ಲಿ. On behalf of Mrs Kunder, Mister Kunder speaking. ಇದು ಕ್ಯಾರಿನ್, ಅವಳ ಅಕ್ಕ.
ಬಂದಳು ಬಂದಳು ಅಕ್ಕ ಬಂದಳು, ಬಂದಳು ಬಂದಳು ಅಕ್ಕ ಬಂದಳು. ಮೆಲ್ಲ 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 ಮೆಲ್ಲ. ಹಾಯ್ ಅಭಿ. ಅಯ್ಯೋ ಬಾಲು baby. Hi Abhi, how are you? Good. ಅಕ್ಕ ಬಂದ್ಲು, ತುಪ್ಪ ತಂದ್ಲು. ತಂದಳು ತಂದಳು ತುಪ್ಪ ತಂದಳು, ತಂದಳು ತಂದಳು ತುಪ್ಪ ತಂದಳು. ಮಗ ಟಿಯಾ ಸರ್ಪ್ರೈಸ್. ಇಲ್ಲಿ ನೋಡಿ ಬಾಬು, ಎಂತ ತಂದರು? ಓ ಸರ್ಪ್ರೈಸ್. ಓ ಇದೆಂತ ಮಗ? ಸ್ಕ್ವಿಶಿ ಟಾಯಾ ಅಕ್ಕ ಮಾಡಿದ್ದು. ಓ ಬೂಂದಿ ತಂದಳೆ ಅಕ್ಕಯ್ಯ. ನೋಡಿ, ಇದು ಬರ್ದದೆಲ್ಲ ಓದಬೇಕು, ಇಂಗ್ರೀಡಿಯೆಂಟ್ಸ್ ಎಲ್ಲ ಬರ್ದಿದ್ದಾಳೆ ಅಕ್ಕ. ಭಯಂಕರ ಮಾರ್ರೆ ಇದು ಅಕ್ಕ. ತೆಗಿ ಮಗ, ನಿನ್ನ ಕಾನ್ಸಂಟ್ರೇಷನ್ ಇಲ್ಲ. ಎಲ್ಲರೂ ಸಹ ಡಬ್ಬೆ ಫಸ್ಟ್ ಓಪನ್ ಮಾಡ್ತಾರೆ. ಓಪನ್ ಮಾಡಿದ್ದು. ವಾವ್, ಕಿಯಾಗೆ ಹೇರ್ ಬ್ಯಾಂಡ್ಸ್ ಅಂದ್ರೆ ತುಂಬಾ ಇಷ್ಟ. ಹೇರ್ ಬ್ಯಾಂಡ್ಸ್ ಹಬ್ಬ. ನನ್ನ ಅಕ್ಕನ ಮಗಳು ಈಗ ಸ್ಪೆಕ್ಸ್ ಹಾಕ್ತಾಳೆ ಆಯ್ತಾ, ಅದನ್ನು ನೋಡಿ ಕಿಯಾರ ಸಹ ಸ್ಪೆಕ್ಸ್ ಕೇಳ್ತಾಳೆ ಅಂತ ನನ್ನ ಅಕ್ಕನಿಗೆ ಗೊತ್ತಿತ್ತು. ಅದಕ್ಕೆ ಅವಳು ಒಂದು ಆಂಟಿಗ್ಲೇರ್ ಸ್ಪೆಕ್ಸ್ ತಗೊಂಡು ಬಂದಾಳೆ. ಕಿಯಾರ ಯಾವಾಗ ಟ್ಯಾಬ್ ನೋಡುವಾಗ ಇದನ್ನು ಹಾಕಿ ನೋಡ್ಬೋದು, ಕಣ್ಣಿಗೆ ಏನು ಎಫೆಕ್ಟ್ ಆಗುದಿಲ್ಲ. ಚಂದ ಚಂದ ಹೇರ್ ಬ್ಯಾಂಡ್ ಸಿಕ್ಕಿದೆ ಅವಳಿಗೆ. ಆಯ್ತು, ಇನ್ನು ಕಿಯಾರಾಗೆ ಹೇರ್ ಬ್ಯಾಂಡ್ಸ್ ಹಬ್ಬ. ಇದರಲ್ಲಿ ಎಂತ ಉಂಟು ಕಿಯಾ? ಇದು ಕ್ರಶ್ಡ್ ಮಲೈ ಚಿಕ್ಕಿ. ಅಂದರೆ ನಾವು ವೀಕ್ ಆಗಿದ್ದಾನಲ್ಲ, ಅದಕ್ಕೆ ನನ್ನ ಅಕ್ಕ ಸ್ವಲ್ಪ ನನ್ನ ಗಟ್ಟಿ ಮಾಡಲಿಕ್ಕೆ ತಂದಾಳೆ. ತಂದಳು ತಂದಳು ಚಿಕ್ಕಿ ತಂದಳು. ಅವಳಿಗಿಂತ ಬ್ರೇಸ್ಲೆಟ್ಸ್ ಅಂದರೆ ತುಂಬ ಇಷ್ಟ ಕಿಯಾರಾಗೆ. ಆಯ್ತು ಮಗ, ಇನ್ನೆಲ್ಲ ಹಾಕಿ ತಿರುಗುದೆ ನಾವು. ಇಲ್ಲಿ ನೋಡು ಮಗ, ಸೊಡ್ಡು ತೋರಿಸು, ಸೊಡ್ಡು ತೋರಿಸು ಮಗ.
ಮತ್ತೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಆಯ್ತಾ, ಇಂಥ ಕ್ಲಿಪ್ಸ್. ಇಂಥ ಕ್ಲಿಪ್ಸ್ ನಂಗೆ ಇಲ್ಲಿ ಅಂತೂ ಸಿಗಲಿಲ್ಲ, ಬಾಂಬೆಯಲ್ಲಿ ಇಂಥ ಕ್ಲಿಪ್ಸ್ ಎಲ್ಲ ತುಂಬ ಇರ್ತದೆ. ಸೊ ಇವಳು ಬಾಂಬೆಯಿಂದ ತಂದದ್ದು. ಎರಡು ಮೂರು ಕಲರ್ ತರ್ಲಿಕ್ಕೆ ಹೇಳಿದ್ದೆ, ಸೊ ಇದು ತಂದೆ.
ಕೂದಲು ಹೋದ್ರೆ ಸಹ ಚಿಂತಿಲ್ಲ ಮಾರಿ, ಆದ್ರೆ ಕ್ಲಿಪ್ ಒಂದು ಮಂಡೆಯಲ್ಲಿದ್ರೆ ಚಂದ ಅಲ್ಲ.
ನಿನ್ನ ಆಬಿಯಾ ಅವಳ ಅಕ್ಕ ಅಂತೆ. ನಾವು ಗಿರಿಯಾಸ್ಗೆ ಬಂದಿದ್ದೇವೆ, ವಾಷಿಂಗ್ ಮೆಷಿನ್ ತಗೊಳ್ಳಿಕ್ಕಿತ್ತು. ಸೊ ಗಿರಿಯಾಸ್, ಕದ್ರಿಯಲ್ಲಿರುವ ಗಿರಿಯಾಸ್ಗೆ ಬಂದಿದ್ದೇವೆ. ಮೆಲ್ಲ ಹೋಗಿರಾ, ಮೆಲ್ಲ ಹೋಗಿರಾ. ಫ್ಯಾಮಿಲಿ ಪ್ಯಾಕ್ ಹೋಗ್ತಾ ಉಂಟು. ಯಾರ ಸಹ ಆಪೋಸಿಟ್ ಡೈರೆಕ್ಷನ್ ಇಂದ ಬಂದ್ರೆ ಜಾಗ ಇಲ್ಲ. ಆಯ್ತಾ, ನಾನು ನಿನ್ನ ಅಕ್ಕ. ಕಿಯಾರ, ಅದು ಮಾರಾಟಕ್ಕಿಟ್ಟದು, ಎಂತ ಸಹ ಮಾಡಬೇಡ. ಅಯ್ಯೋ ಬೇಡ ಮಗ, ಸೊಂಟ ಸೋಬಾನಾಗ್ಬೋದು. ವಾಷಿಂಗ್ ಮೆಷಿನ್ ಎಲ್ಲ ನೋಡಿದೆವು, ನಮ್ಗೆ ಎಂತ ಸಹ ಅಷ್ಟು ಇಷ್ಟ ಆಗಲಿಲ್ಲ, ಎಲ್ಲ ತುಂಬ ಎಕ್ಸ್ಪೆನ್ಸಿವ್ ಇತ್ತು ಗಿರಿಯಾಸಲ್ಲಿ.
ಹಮ್ ಸಾತ್ ಸಾತ್ ಹೇ.
ಕಿಯಾರದ ಕಾಲಂತೂ ಫುಲ್ ಸ್ವೆಲ್ಲಿಂಗ್ ಆಗಿದೆ, ಅದಕ್ಕೆ ನಾನು ಮೆಡಿಕಲ್ಸ್ಗೆ ಹೋಗಿ ಒಂದು ಮದ್ದು ತಗೊಂಡು ಬಂದೆ, ಅವಳ ನುಸಿ ಕಚ್ಚಿದ ಜಾಗಕ್ಕೆಲ್ಲ ಹಾಕಲಿಕ್ಕೆ. ಇದೊಂದು ಲೋಷನ್, ಇದು ಒಳ್ಳೆ ಆದರೆ ನನಗೆ ಹೇಳ್ತೇನೆ ಆಯಿತಾ. ಇದು ಮತ್ತು ಇದೊಂದು ತಗೊಂಡೆ. ಊರಿಗೆ ಬರುವಾಗ ಮೇಕಪ್ ಸೆಟ್, ಜ್ಯುವೆಲರಿ ಎಲ್ಲ ತರದಿಲ್ಲದೆ ಸಹ ನಡೀತದೆ. ಆದರೆ ಊರಿಗೆ ಬರುವಾಗ, ಎಸ್ಪೆಷಲಿ ಫಾರಿನರ್ಸ್ ಬರುವಾಗ ಇದೊಂದು ತನ್ನಿ ಆಯ್ತಾ ನುಸಿಗೆ. ನಮಗೆ ಜಾಸ್ತಿ ಕಚ್ಚುದು ಮಾರೆ. ಇವಳ ಬದಿಯಲ್ಲಿ ಬೇರೆ ಮಕ್ಕಳು ಆಡ್ತಾರೆ, ಅವರಿಗೆಲ್ಲ ಕಚ್ಚುದಿಲ್ಲ. ಅದಕ್ಕೆ ಗೊತ್ತುಂಟೇನ, ಒಂದು ವಾರಕ್ಕೆ ಬಂದದಲ್ಲ, ಸರಿ ಕಚ್ಚಿ ಬಿಡುವ ಅಂತೇಳಿ ಒಳ್ಳೆ ಕಚ್ಚಿದೆ. ಕಾಲಲ್ಲಂತೂ ಫುಲ್ ದಡ್ಕೆ ಅವಳದು. ಸೊ ಅದಕ್ಕೆ ನಾನು ಹೋಗಿ ಇದೊಂದು ಸೂದಿಂಗ್ ಕ್ರೀಮ್ ತಂದೆ. ಇದು ಒಳ್ಳೆ ಆದರೆ ನನಗೆ ಹೇಳ್ತೇನೆ, ರಿವ್ಯೂಸ್ ಶೇರ್ ಮಾಡ್ತೇನೆ. ಒಳ್ಳೆ ಆದರೆ ನಿಮಗೆ ಸಹ ತಗೊಳ್ಬೋದಲ್ಲ. ಇದರಲ್ಲಿ ಒಂದು ನುಸಿ ಬಾರದಾಗೆ ಹಾಕ್ಲಿಕ್ಕೆ, ಇನ್ನೊಂದು ನುಸಿ ಬಂದು ಕಚ್ಚಿ ಹೋದ ಮೇಲೆ ಹಾಕ್ಲಿಕ್ಕೆ.
ನಮ್ಮ ನೇಟಿವ್ ವಿಲೇಜ್ ಬೊಲ್ಮ ಆಯ್ತಾ, ಇದು ಕೋನಾಜೆ ಹತ್ರ ಇರುವುದು. ಸೊ ಇಲ್ಲಿಂದ ನನ್ನ ಅಂಕಲ್ ಬಂದರೆ ಅವರ ರಿಕ್ಷಾದಲ್ಲಿ. ಕಿಯಾರಗಂತೂ ರಿಕ್ಷಾ ನೋಡಿದ್ರೆ ಸಾಕು, ಅಮ್ಮನಾಗೆ ಹಾರಿ ಕೂತು ಬಿಡ್ತಾಳೆ. ಅವಳು ಇವರನ್ನು ಬೊಲ್ಮ ಅಜ್ಜ ಅಂತ ಕರೆಯುವುದು.
ಪೀಪು ಪೀಪು, ಭಾರಿ ಖುಷಿ. ಎಲ್ಲ ಸಹ ಒಂದು ರಿಕ್ಷಾ ರೈಡಿಗೆ ಹೋಗ್ತಿದ್ದಾರೆ.
ದುಬೈಲೆಲ್ಲ ಎಂತ ಇಲ್ಲ ಅಂತೇಳಿ ಇಲ್ಲ, you name it and you'll find it ಅಂತೇಳಿ ಹೇಳ್ತಾರೆ. ಎಲ್ಲ ಉಂಟು, ಆದ್ರೆ ಇದೇ ಒಂದು ಮಿಸ್ಸಿಂಗ್, ರಿಕ್ಷಾ ಒಂದು ಮಿಸ್ಸಿಂಗ್.
ಬಾಯ್, ಭಾರಿ ಖುಷಿ. ಯಾರು ಬೇಡ, ಸೀದಾ ಹೋದದೆ.
ಬಾಯ್. ಇಲ್ಲಿ ಬಲ್ಲೆಂದ ಕಾಣ್ತಾರಲ್ಲ, ಅವರೇ ನಮ್ಮ ಮಕ್ಕಳು. ಅವಳಿಗೆ ಖುಷಿಯಾಗಿದೆ. Thanks uncle, bye bye. ರಪಕ್ಕ ಸಿಟಿ ಸೆಂಟರ್ಗೆ ಹೋಗುವ ಅಂತೇಳಿ ಎಲ್ಲರೂ ಸಹ ಹೊರಟಿದ್ದೇವೆ. आजा मेरी गाड़ी पे बैठ जा, आजा मेरी गाड़ी पे बैठ जा, आजा मेरी गाड़ी पे बैठ जा, आजा मेरी गाड़ी पे बैठ जा. Come on, everybody. Kiya, Kiya, busy. ಗಮ್ಮತ್ತ ಮಗ ರಿಕ್ಷಾದಲ್ಲಿ? ಎಂತೆಲ್ಲ ನೋಡಿದಿ ಮಗ?
ಗಾಡಿಯಲ್ಲಿ green car, a green car.
Green car ನೋಡಿದ, ಮತ್ತೆ ಬೇರೆ? ಸ್ಪಾರ್ ಹತ್ರ ಇರುವ ಕಬ್ಬುದು ಜ್ಯೂಸ್ಗೆ ಬಂದಿದ್ದೇವೆ ಆಯ್ತಾ. ಇಲ್ಲಿ ಅಂತೂ ನಾವು ಎವ್ರಿ ಇಯರ್ ಬಂದಾಗ ಕುಡಿತೇವೆ, ಆದರೆ ಈ ಸರ್ತಿ ಏನು ಸಹ ಒಳ್ಳೆ ಇಲ್ಲ. ತೆಳು ಅಂದರೆ ತೆಳು. ಬಹುಶಃ ಅವ್ರು ತುಂಬ ಹೊತ್ತು ಐಸ್ ಇಟ್ಟಿದ್ರು ಜ್ಯೂಸಲ್ಲಿ, ಅದರಿಂದಾಗಿ ತುಂಬ ನಿರ್ಪಟಾಗಿತ್ತು. ಈ ಶೆಕೆಗೆ ನಿರ್ಪಟಿರ್ಲಿ ದಪ್ಪ ಇರಲಿ, ಒಂದು ಜ್ಯೂಸ್ ಒಂದು ಹೋದ್ರೆ ಆಯ್ತು, ತಂಪಾಗ್ತದಲ್ಲ.
ಇದು ಆಕ್ಚುಲಿ ಚೆನ್ನಾಗಿ.
ಸಂಜೆಗೆ ಅಜ್ಜಿ ಹಾಗೂ ಅವರ ತಂಗಿ, ನನ್ನ ಮಮ್ಮಿ ಹಾಗೂ ಅಂಕಲ್ ಅವರ ಅಕ್ಕನನ್ನು ಸಿಕ್ಕಲಿಕ್ಕೆ ಹೋಗ್ತಿದ್ದಾರೆ ಆಯ್ತಾ. ಅಕ್ಕ ಇರುವುದು ಶಕ್ತಿನಗರದಲ್ಲಿ ಅವರ ಮಗನ ಮನೆಯಲ್ಲಿ. ಸೊ ಎಲ್ಲರೂ ಸಹ ಮೀಟಪ್ ಆಗಲಿಕ್ಕೆ ಹೋಗ್ತಿದ್ದಾರೆ. ಅಜ್ಜಿ ಹಾಗೂ ಅವರ ತಂಗಿ ಅವರ ದೊಡ್ಡ ಅಕ್ಕನ ಮನೆಗೆ ಹೋಗ್ತಿದ್ದಾರೆ ವಿಸಿಟ್ ಮಾಡಲಿಕ್ಕೆ. ಇದುವೇ ನನ್ನ ಅಜ್ಜಮ್ಮ, ಅವರ ತಂಗಿ ಹಾಗೂ ಅವರ ದೊಡ್ಡ ಅಕ್ಕ. ಕಿಯಾರ ಅಂತೂ ಅಜ್ಜಿಯನ್ನು ಒಂದು ಮಿನಿಟ್ ಸಹ ಕುತ್ಕೊಳ್ಳಿಕ್ಕೆ ಬಿಡುದಿಲ್ಲ. ಇಡೀ ಹೊತ್ತು ಕಿಸ್ ಕೊಡುದು, ಊಟ ಆಯ್ತಾ ಅಜ್ಜಮ್ಮ, ನಿದ್ದೆ ಆಯ್ತಾ ಅಜ್ಜಮ್ಮ, ಇದೇ. ಎಂತ ಸಹ ಇಲ್ಲದೆ ಕೈ ಹಿಡಿದು ಒಂದು ರೌಂಡ್ ನಡೆಸಿ ಬರ್ತಾಳೆ. ವ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಎಂಡ್ ಮಾಡೋ ಮುಂಚೆ ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. 23rd ಅಕ್ಟೋಬರ್ಗೆ ಅಮನ್ನ ಬರ್ಡೇ, ಕಿಯಾರ ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ. 27th ಅಕ್ಟೋಬರ್ಗೆ ದಿವ್ಯಾನ ಬರ್ಡೇ, ಕಿಯಾರ ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ. 24thಗೆ ಪರ್ಲ್ ಲಿಯೋನನ ಬರ್ಡೇ, ಕಿಯಾರ ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ. ಹಾಗೂ 9thಗೆ ಜೈನಿ ರಾಜ್ ರವರ ಮಗನ ಬರ್ಡೇ. ಸೊ ಎಲ್ಲರೂ ಸಹ ಕಿಯಾರ ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ. ಕಿಯಾರ ಸಾಮೂಹಿಕವಾಗಿ ಒಂದು ಹಾಡನ್ನು ಹಾಡ್ತಾಳೆ. Over to you, Kiara.
Happy birthday to you. Happy birthday to you. Happy birthday, happy birthday, happy birthday to you.
Happy birthday, everyone. God bless
you with all good wealth and happiness always.
Health ಬೇಡವಾ? Health, wealth and happiness always. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇನ್ನೂ ಸಹ ತುಂಬ ಇಂಡಿಯಾದ ವ್ಲಾಗ್ಸ್ ಬರಲಿಕ್ಕೆ ಉಂಟು. ಇಷ್ಟ ಆದರೆ ಲೈಕ್ ಮಾಡಿ ಆಯ್ತಾ. ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ಇನ್ನೊಂದು ಆಪ್ಷನ್ ಉಂಟಾಯ್ತಾ, ಹೈಪ್ ಮಾಡೋ ಆಪ್ಷನ್, HYPE ಅಂತೇಳಿ. ಹೈಪ್ ಮಾಡಿದರೆ ನನ್ನ ವ್ಲಾಗ್ಸಿಗೆ ತುಂಬ ಹೆಲ್ಪ್ಫುಲ್ ಆಗ್ತದೆ, ತುಂಬ ಜನರಿಗೆ ಮುಟ್ತದೆ ಈ ವ್ಲಾಗ್, ತುಂಬ ಜನರಿಗೆ ನೆಗಾಡುವ ಅವಕಾಶ ಸಿಗ್ತದೆ. ಸೊ ನಿಮಗೆ ಇಷ್ಟ ಆದರೆ ಹೈಪ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.